ಎಲ್ಲ ನನ್ನ ಸ್ಪರ್ಧಾ ಮಿತ್ರರಿಗೆ ABM competitive world YouTube ಚಾನಲ್ಗೆ ತಮಗೆಲ್ಲ ಸ್ವಾಗತ. ಇವತ್ತು ನಾವು ಪೊಲೀಸ್ ಇಲಾಖೆಗೆ ಸಂಬಂಧಿಸಿದ ಕೆಲವೊಂದು ಪ್ರಶ್ನೆಗಳನ್ನು ನೋಡೋಣ. ಇವು ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ಅತಿ ಹೆಚ್ಚು ಬಾರಿ ಕೇಳಲಾಗಿದೆ ಪೊಲೀಸ್ ಇಲಾಖೆಗೆ ಸಂಬಂಧಪಟ್ಟಂಗೆ. ಪ್ರಶ್ನೆ 1, ನ್ಯಾಷನಲ್ ಪೊಲೀಸ್ ಅಕಾಡೆಮಿ ಯಾವ ರಾಜ್ಯದಲ್ಲಿದೆ? ಆಪ್ಷನ್ ನೋಡೋಣ. ಆಪ್ಷನ್ 1 ಆಂಧ್ರ ಪ್ರದೇಶ್, ಆಪ್ಷನ್ 2 ತೆಲಂಗಾಣ, ಆಪ್ಷನ್ 3 ಕರ್ನಾಟಕ, ಆಪ್ಷನ್ 4 ತಮಿಳುನಾಡು. ಇದಕ್ಕೆ ಸರಿಯಾದ ಉತ್ತರ ಯಾವುದಪ್ಪ ಅಂದ್ರೆ ಆಪ್ಷನ್ 2 ತೆಲಂಗಾಣ. ತೆಲಂಗಾಣದ ಹೈದರಾಬಾದ್ನಲ್ಲಿದೆ. ಮುಂದಿನ ಪ್ರಶ್ನೆ, ಕರ್ನಾಟಕ ಪೊಲೀಸ್ ಅಕಾಡೆಮಿ ಇರುವ ಜಿಲ್ಲೆ? ಆಪ್ಷನ್ ನೋಡೋಣ. ಆಪ್ಷನ್ 1 ಕಲಬುರಗಿ, ಆಪ್ಷನ್ 2 ಮೈಸೂರು, ಆಪ್ಷನ್ 3 ಬೆಳಗಾವಿ, ಆಪ್ಷನ್ 4 ಬೆಂಗಳೂರು. ಕರ್ನಾಟಕ ಪೊಲೀಸ್ ಅಕಾಡೆಮಿ ಇರುವ ಜಿಲ್ಲೆ ಯಾವುದಪ್ಪ ಅಂದ್ರೆ ಸರಿಯಾದ ಉತ್ತರ ಆಪ್ಷನ್ 2 ಮೈಸೂರು. ಮುಂದಿನ ಪ್ರಶ್ನೆ, ಕರ್ನಾಟಕ ರಾಜ್ಯ ಪೊಲೀಸ್ ತರಬೇತಿ ಶಾಲೆ ಇರುವ ಸ್ಥಳ? ಆಪ್ಷನ್ ನೋಡೋಣ. ಆಪ್ಷನ್ 1 ರಾಮನಗರ, ಆಪ್ಷನ್ 2 ಚನ್ನಪಟ್ಟಣ, ಆಪ್ಷನ್ 3 ಕಿನ್ನಾಳ, ಆಪ್ಷನ್ 4 ಹುಬ್ಬಳ್ಳಿ. ಇದಕ್ಕೆ ಸರಿಯಾದ ಉತ್ತರ ಯಾವುದಪ್ಪ ಅಂದ್ರೆ ಆಪ್ಷನ್ 2 ಚನ್ನಪಟ್ಟಣ. ಮುಂದಿನ ಪ್ರಶ್ನೆ, ಕರ್ನಾಟಕ ರಾಜ್ಯ ಟ್ರಾಫಿಕ್ ಪೊಲೀಸ್ ತರಬೇತಿ ಸಂಸ್ಥೆ ಇರುವ ಜಿಲ್ಲೆ? ಕರ್ನಾಟಕ ರಾಜ್ಯ ಟ್ರಾಫಿಕ್ ಪೊಲೀಸ್ ತರಬೇತಿ ಸಂಸ್ಥೆ ಇರುವ ಜಿಲ್ಲೆ? ಆಪ್ಷನ್ ನೋಡೋಣ. ಆಪ್ಷನ್ 1 ಮೈಸೂರು, ಆಪ್ಷನ್ 2 ಬೆಳಗಾವಿ, ಆಪ್ಷನ್ 3 ಮಂಗಳೂರು, ಆಪ್ಷನ್ 4 ಬೆಂಗಳೂರು. ಇದಕ್ಕೆ ಸರಿಯಾದ ಉತ್ತರ ಯಾವುದಪ್ಪ ಅಂದ್ರೆ ಆಪ್ಷನ್ 4 ಬೆಂಗಳೂರು. ಪ್ರಶ್ನೆ ಸಂಖ್ಯೆ 5, ಕರ್ನಾಟಕ ರಾಜ್ಯ ಪೊಲೀಸ್ ತರಬೇತಿ ಕೇಂದ್ರ ಇರುವ ಜಿಲ್ಲೆ ಯಾವುದಪ್ಪ ಅಂದ್ರೆ ಆಪ್ಷನ್ ನೋಡೋಣ. ಆಪ್ಷನ್ 1 ಹಾವೇರಿ, ಆಪ್ಷನ್ 2 ಮಂಡ್ಯ, ಆಪ್ಷನ್ 3 ವಿಜಯಪುರ, ಆಪ್ಷನ್ 4 ಕಲಬುರಗಿ. ಇದಕ್ಕೆ ಸರಿಯಾದ ಉತ್ತರ ಯಾವುದಪ್ಪ ಅಂದ್ರೆ ಆಪ್ಷನ್ 4 ಕಲಬುರಗಿ. ಮುಂದಿನ ಪ್ರಶ್ನೆ, ಪ್ರಶ್ನೆ ಸಂಖ್ಯೆ 6, ಪೊಲೀಸ್ ಧ್ವಜ ದಿನಾಚರಣೆ ಯಾವ ದಿನದಂದು ಆಚರಿಸಲಾಗುತ್ತದೆ? ಆಪ್ಷನ್ ನೋಡೋಣ. ಆಪ್ಷನ್ 1 ಅಕ್ಟೋಬರ್ 21, ಆಪ್ಷನ್ 2 ಏಪ್ರಿಲ್ 2, ಆಪ್ಷನ್ 3 November 1, option 4 December 4. ಇದಕ್ಕೆ ಸರಿಯಾದ ಉತ್ತರ ಯಾವುದಪ್ಪ ಅಂದ್ರೆ ಆಪ್ಷನ್ 2 ಏಪ್ರಿಲ್ 2ರಂದು ಪೊಲೀಸ್ ಧ್ವಜ ದಿನಾಚರಣೆ ಆಚರಣೆ ಮಾಡ್ತಾರೆ. ಮುಂದಿನ ಪ್ರಶ್ನೆ, ಪ್ರಶ್ನೆ ಸಂಖ್ಯೆ 7, ಪೊಲೀಸ್ ಹುತಾತ್ಮರ ದಿನ ಯಾವಾಗ ಆಚರಿಸಲಾಗುತ್ತದೆ? ಪೊಲೀಸ್ ಹುತಾತ್ಮರ ದಿನ ಆಪ್ಷನ್ ನೋಡೋಣ. ಆಪ್ಷನ್ 1 ಏಪ್ರಿಲ್ 21, ಆಪ್ಷನ್ 2 ಮಾರ್ಚ್ 18, ಆಪ್ಷನ್ 3 November 1, option 4 October 21. ಇದಕ್ಕೆ ಸರಿಯಾದ ಉತ್ತರ ಯಾವುದಪ್ಪ ಅಂದ್ರೆ ಆಪ್ಷನ್ 4 ಅಕ್ಟೋಬರ್ 21ರಂದು. ಮುಂದಿನ ಪ್ರಶ್ನೆ, ಪ್ರಶ್ನೆ ಸಂಖ್ಯೆ 8, ಕರ್ನಾಟಕ ರಾಜ್ಯ DAR police ತರಬೇತಿ ಕೇಂದ್ರ ಇರುವ ಸ್ಥಳ? ಕರ್ನಾಟಕ ರಾಜ್ಯ DAR police ತರಬೇತಿ ಕೇಂದ್ರ ಇರುವ ಸ್ಥಳ ಯಾವುದಪ್ಪ ಅಂದ್ರೆ ಆಪ್ಷನ್ ನೋಡೋಣ. ಆಪ್ಷನ್ 1 ಮೈಸೂರು, ಆಪ್ಷನ್ 2 ಬೆಳಗಾವಿ, ಆಪ್ಷನ್ 3 ಕಲಬುರಗಿ, ಆಪ್ಷನ್ 4 ಬೆಂಗಳೂರು.
ಇದಕ್ಕೆ ಸರಿಯಾದ ಉತ್ತರ ಯಾವುದಪ್ಪ ಅಂದ್ರೆ ಆಪ್ಷನ್ 4, ಬೆಂಗಳೂರು. ಮುಂದಿನ ಪ್ರಶ್ನೆ, ಪ್ರಶ್ನೆ ಸಂಖ್ಯೆ 9. ಕರ್ನಾಟಕದಲ್ಲಿರುವ ಒಟ್ಟು ಪೊಲೀಸ್ ಜಿಲ್ಲೆಗಳು ಎಷ್ಟು? ಆಪ್ಷನ್ ನೋಡೋಣ. ಆಪ್ಷನ್ 1 29, ಆಪ್ಷನ್ 2 30, ಆಪ್ಷನ್ 3 31, ಆಪ್ಷನ್ 4 32. ಇದಕ್ಕೆ ಸರಿಯಾದ ಉತ್ತರ ಯಾವುದಪ್ಪ ಅಂದ್ರೆ ಆಪ್ಷನ್ 4 32. ಕರ್ನಾಟಕದ ಒಟ್ಟು ಜಿಲ್ಲೆಗಳು 31, ಆದರೆ ಪೊಲೀಸ್ ಜಿಲ್ಲೆಗಳು 32 ಆಗಿರ್ತವೆ. 32ನೇ ಪೊಲೀಸ್ ಜಿಲ್ಲೆ ಯಾವುದಪ್ಪ ಅಂದ್ರೆ ಕೋಲಾರದ KGF. ಮುಂದಿನ ಪ್ರಶ್ನೆ, ಪ್ರಶ್ನೆ ಸಂಖ್ಯೆ 10. ಕರ್ನಾಟಕದಲ್ಲಿರುವ ಒಟ್ಟು ಪೊಲೀಸ್ ಕಮಿಷನರೇಟ್ಗಳು, ಕರ್ನಾಟಕದಲ್ಲಿರುವ ಪೊಲೀಸ್ ಕಮಿಷನರೇಟ್ಗಳ ಸಂಖ್ಯೆ ಎಷ್ಟವಪ್ಪ ಅಂದ್ರೆ ಆಪ್ಷನ್ ನೋಡೋಣ. ಆಪ್ಷನ್ 1 8, ಆಪ್ಷನ್ 2 6, ಆಪ್ಷನ್ 3 5, ಆಪ್ಷನ್ 4 4. ಇದಕ್ಕೆ ಸರಿಯಾದ ಉತ್ತರ ಯಾವುದಪ್ಪ ಅಂದ್ರೆ ಆಪ್ಷನ್ 2 6. ಕರ್ನಾಟಕದಲ್ಲಿ ಒಟ್ಟು ಪೊಲೀಸ್ ಕಮಿಷನರೇಟ್ಗಳ ಸಂಖ್ಯೆ ಒಟ್ಟು 6. ಮುಂದಿನ ಪ್ರಶ್ನೆ, ಪ್ರಶ್ನೆ ಸಂಖ್ಯೆ 11. ಕರ್ನಾಟಕದಲ್ಲಿರುವ ಒಟ್ಟು ಪೊಲೀಸ್ ವಲಯಗಳು ಎಷ್ಟು? ಆಪ್ಷನ್ ನೋಡೋಣ. ಆಪ್ಷನ್ 1 4, ಆಪ್ಷನ್ 2 6, ಆಪ್ಷನ್ 3 8, ಆಪ್ಷನ್ 4 5. ಇದಕ್ಕೆ ಸರಿಯಾದ ಉತ್ತರ ಯಾವುದಪ್ಪ ಅಂದ್ರೆ ಒಟ್ಟು ಕರ್ನಾಟಕದಲ್ಲಿರುವ ಒಟ್ಟು ಪೊಲೀಸ್ ವಲಯಗಳು 7 ಅವ. ಇದರಲ್ಲಿ ಆಪ್ಷನ್ ಇಲ್ಲ ಅದು. ಪ್ರಶ್ನೆ ಸಂಖ್ಯೆ 12. ಕರ್ನಾಟಕದ ಮೊದಲ ಮಹಿಳಾ IG ಮತ್ತು DGP ಯಾರು? ಕರ್ನಾಟಕದ ಮೊದಲ ಮಹಿಳಾ IG ಮತ್ತು DGP ಯಾರಪ್ಪ ಅಂದ್ರೆ ಆಪ್ಷನ್ ನೋಡೋಣ. ಆಪ್ಷನ್ 1 ಕಿರಣ್ ಬೇಡಿ, ಆಪ್ಷನ್ 2 ನೀಲಮಣಿ ಎನ್ ರಾಜು, ಆಪ್ಷನ್ 3 KS Nagarathnamma, option 4 VS Ramadevi. ಇದಕ್ಕೆ ಸರಿಯಾದ ಉತ್ತರ ಯಾವುದಪ್ಪ ಅಂದ್ರೆ ಆಪ್ಷನ್ 2 ನೀಲಮಣಿ ಎನ್ ರಾಜು. ಇನ್ನು ಇದರೊಳಗೆ ಕಿರಣ್ ಬೇಡಿ ಅವರು ಭಾರತದ ಮೊದಲ ಮಹಿಳಾ IPS ಅಧಿಕಾರಿಣಿ ಕಿರಣ್ ಬೇಡಿ. ಇನ್ನು ಕರ್ನಾಟಕದ ಮೊದಲ ಮಹಿಳಾ IG ಮತ್ತು DGP Neelamani N Raju. ಇನ್ನು ಕರ್ನಾಟಕದ ವಿಧಾನಸಭೆಯ ಮೊದಲ ಮಹಿಳಾ ಸ್ಪೀಕರ್ ಯಾರಾಗಿರ್ತಾರಪ್ಪ ಅಂದ್ರೆ KS Nagarathnamma ಆಗಿರ್ತಾರೆ. ಇನ್ನು ಕರ್ನಾಟಕದ ಮೊದಲ ಮಹಿಳಾ ರಾಜ್ಯಪಾಲ ಯಾರಾಗಿರ್ತಾರಪ್ಪ ಅಂದ್ರೆ VS Ramadevi ಅವರು ಆಗಿರ್ತಾರೆ. ಧನ್ಯವಾದಗಳು. ಇದೇ ಥರದ ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಮತ್ತು ಕಾಮೆಂಟ್ ಮಾಡಿ. ಧನ್ಯವಾದಗಳು. ಮುಂದಿನ.